ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನ ಅಂದ್ರೆ 16.11.2025 ಭಾನುವಾರದ ದಿನ. ಇವತ್ತಿನ ದಿನ ಹಸ್ತ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ಏನೆಲ್ಲ ಪ್ರಭಾವ ಬೀಳ್ತಾ ಇದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಏನು ಶತ್ರುಗಳ ಕಾಟ ಜಾಸ್ತಿ ಆಗುವಂತದ್ದಾಗಿರ್ಬೋದು, ಅಥವಾ ಕೋರ್ಟಲ್ಲಿ ಏನಾದ್ರು ಕೇಸ್ಗಳಿತ್ತು ಅಂದ್ರೆ ಅದು ವಾದ ನಿಮ್ ಕಡೆ ಆಗುವಂತ ಒಂದು ಸಾಧ್ಯತೆಗಳಿರುತ್ತೆ. ಹಾಗೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಶತ್ರುಗಳ ಒಂದು ಏನು ಅವ್ರ ನಿಮ್ ಬಗ್ಗೆ ಏನೋ ಮಾತಾಡ್ತಾ ಇದಾರೆ ಅನ್ನುವಂತ ಕೆಲವು ವಿಷಯಗಳು ನಿಮ್ ಕಿವಿಗೆ ಬೀಳುವಂತದ್ದು, ಅದ್ರಿಂದ ಸ್ವಲ್ಪ ಮನಸ್ತಾಪ ಆಗುವಂತ ಒಂದು ಸಾಧ್ಯತೆಗಳಿರುತ್ತೆ. ಆದ್ರೆ ನೀವೇನಾದ್ರೂ ವಾದಕ್ಕೆ ಅವ್ರ ಜೊತೆ ನಿಂತ್ಕೊಂತೀರಾ ಅಂತಂದ್ರೆ ಗೆಲುವು ನಿಮ್ಮದೇ ಆಗತ್ತೆ. ಆದ್ರೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗೋದು, ಅಂದ್ರೆ ಮನಃಶಾಂತಿ ಹಾಳಾಗುವಂತದ್ದಾಗಿರ್ಬೋದು, ಸ್ವಲ್ಪ ತಲೆನೋವು ಬರುವಂತದ್ದು, ಅಥವಾ ಏನೋ ಆಲಸ್ಯ ಆಗುವಂತ ಒಂದು ಸನ್ನಿವೇಶಗಳು ಇವತ್ತು ನಿಮ್ಗೆ ಕ್ರಿಯೇಟ್ ಆಗತ್ತೆ. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ಒಂದು ಹೊರಗಡೆ ಏನಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ಸ್ವಲ್ಪ ಡಿಲೇ ಆಗುವಂತದ್ದು, ಲೇಸಿ ಆಗುವಂತದ್ದು, ಅಥವಾ ಸಾಲಕ್ಕೆಲ್ಲಾದ್ರೂ ನೀವು ಅಪ್ಲೈ ಮಾಡಿದೀರಾ ಅಂದ್ರೆ ಸಾಲ ಸಿಗುವಂತ ದಿನ, ತೀರ್ಸಕ್ಕೂ ಕೂಡ ಇದು ಒಳ್ಳೆ ದಿನ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಏನೇ ನೆಗೆಟಿವಿಟಿ ಆಗ್ತದೆ ಅದ್ರಲ್ಲಿ ಸ್ವಲ್ಪ ಪಾಸಿಟಿವಿಟಿ ಆಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಚಂದ್ರನು ನಿಮ್ಮ ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಒಂದು ಒಳ್ಳೆ ಡೇ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ, ಮನೆಯಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದು, ಮಕ್ಕಳ ಜೊತೆ ಒಂದು ಪ್ರೀತಿ ವಿಶ್ವಾಸದಿಂದ ಕಾಲ ಕಳೆಯುವಂತ ದಿನ ಅಂತ ಹೇಳ್ಬೋದು. ಗಂಡ ಹೆಂಡತಿ ಮಧ್ಯದಲ್ಲೂ ಕೂಡ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೋಬೇಕು ಅಂದ್ರೆ, ಇವತ್ತು ನೀವು ಲಕ್ಷ್ಮೀ ದೇವಿ ಆರಾಧನೆ ಮಾಡೋದು ಅಥವಾ ಶುಕ್ರ ಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಖುಷಿಯಾದ ವಾತಾವರಣ ನಿಮ್ಗೆ ಕ್ರಿಯೇಟ್ ಆಗತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಭೂಮಿಗೆ ಸಂಬಂಧಪಟ್ಟಿರುವಂತ ವ್ಯವಹಾರಗಳನ್ನ ಮಾಡೋದಾಗಿರ್ಬೋದು, ಅಥವಾ ಏನಾದ್ರೂ ಭೂಮಿಗೆ ಒಂದು ಅಡ್ವಾನ್ಸ್ ಮಾಡುವಂತದ್ದಾಗಿರ್ಬೋದು, ಈ ರೀತಿಯಾದ ಒಂದು ಉತ್ತಮವಾದ ಒಂದು ಪಾಸಿಟಿವ್ ಡೇ ಅಂತ ಹೇಳ್ಬೋದು. ಹಾಗೆ ನಿಮ್ಮ ತಾಯಿ ಜೊತೆನಲ್ಲಿ ಕಾಲ ಕಳೆಯುವಂಥದ್ದು, ತಾಯಿಗೆ ಫೋನ್ ಮಾಡಿ ಮಾತಾಡುವಂತದ್ದಾಗಿರ್ಬೋದು, ಅಥವಾ ಅವ್ರ ಜೊತೆ ಎಲ್ಲಾರು ಹೊರಗಡೆ ಹೋಗುವಂಥದ್ದು, ಅಥವಾ ತಾಯಿಯ ಆಶೀರ್ವಾದ ಸಿಗುವಂತದ್ದು, ಅಥವಾ ತವ್ರ ಮನೆಯಿಂದ ಯಾವ್ದಾದ್ರು ಖುಷಿ ವಿಚಾರಗಳನ್ನ ಕೇಳುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಕುಜಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದಲೂ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಪಾಸಿಟಿವ್ ಆಗತ್ತೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಧೈರ್ಯವಾಗಿ ಡಿಸಿಷನ್ ತಗೊಳ್ಳುವಂತ ಒಂದು ಡೇ ಅಂತ ಹೇಳ್ಬೋದು. ಯಾವ್ದನ್ನ ತುಂಬಾ ದಿವಸಗಳಿಂದ ಯಾವ್ದನ್ನ ದೊಡ್ಡ ವ್ಯಕ್ತಿಗಳ ಹತ್ರ ಮಾತಾಡ್ಬೇಕು, ಅಪ್ಪ ಅವ್ರ ಹತ್ರ ಮಾತಾಡಕ್ ನನ್ಗೆ ಅಷ್ಟೊಂದು ಧೈರ್ಯ ಇಲ್ಲ, ನಾನು ಏನಪ್ಪಾ ಮಾಡೋದು ಅಂತ ಯಾವುದೇ ಕೆಲಸ ಆಗಿರ್ಬೋದು, ಹೆಂಗಪ್ಪ ನಾನು ಡಿಸಿಷನ್ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತಿನ ದಿವಸ ಆ ಕೆಲಸನ ಮಾಡುವಂತ ಒಂದು ದಿನ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನಿಮ್ಮ ಸಹೋದರಿಯರ ಕಡೆಯಿಂದ ಅಥವಾ ಸಹೋದರರ ಕಡೆಯಿಂದ ಸಹಾಯ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ನೀವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಒಂದು ಶಾರ್ಟ್ ಟ್ರಾವೆಲ್ ಮಾಡ್ಕೊಂಡ್ ಬರುವಂತದ್ದು, ಅಥವಾ ದೇವಸ್ಥಾನಗಳಿಗೆ ಭೇಟಿ ಮಾಡುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಚಂದ್ರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಚಂದ್ರಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದನೂ ಕೂಡ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಪಾಸಿಟಿವ್ ಆಗತ್ತೆ. ಇನ್ನು ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಒಂದು ಫಿನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಿರುವಂತ ಡೇ ಅಂತ ಹೇಳ್ಬೋದು. ಫಿನಾನ್ಷಿಯಲ್ ನಿರ್ಧಾರಗಳನ್ನ ತಗೊಳ್ಳುವಂತ ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ಏನಾದ್ರು ಯಾರಿಗಾದ್ರೂ ಹಣಗಳನ್ನ ಕೊಡ್ತಾ ಇದ್ದೀರಾ ಅಥವಾ ತಗೊಂತಾ ಇದ್ದೀರಾ ಅಂದ್ರೂ ಕೂಡ ಅದಕ್ಕೆ ಒಳ್ಳೆ ದಿನ ಅಂತ ಹೇಳ್ಬೋದು. ಹಾಗೆ ನೀವೇನಾದ್ರೂ ಇದು ವ್ಯಾಪಾರ ಏನಾದ್ರು ಮಾಡ್ತಾರೆ ಅದ್ರಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುವಂತದ್ದು ಅಥವಾ ಇಷ್ಟು ದಿವಸ ನೋಡ್ತಿದ್ದು ಏನು ಎಕ್ಸ್ಟ್ರಾ ಅಮೌಂಟ್ ಇವತ್ತಿನ ದಿವಸ ನಿಮ್ಗೆ ಸಿಗುವಂತ ಒಂದು ಚಾನ್ಸಸ್ ಇರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಸೂರ್ಯನ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮೂಡ್ ಸ್ವಿಂಗ್ ಆಗುತ್ತೆ. ಏನಾದ್ರು ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ಮಾಡೋದಾ ಬೇಡವಾ ಅಂತ ಎರಡೊಂದ್ ಮನ್ಸಿಟ್ಕೊಳ್ಳುವಂತ ಒಂದು ದಿನ ಅಂತ ಹೇಳ್ಬೋದು. ಹಾಗೆ ಏನಾದ್ರು ಒಂದ್ ಕೆಲಸ ಮಾಡ್ಬೇಕು ಅಂತ ಬಿಗಿನಿಂಗ್ ಅಲ್ಲಿ ಅನ್ಕೊಂಡಿರ್ತಾರ, ಅದು ಎಂಡ್ ಆಫ್ the ಡೇಗೆ ಅಯ್ಯೋ ಇವತ್ತು ಬೇಡ ನಾಳೆ ಮಾಡ್ಕೊಳ್ಳೋಣ ಅಂತ ಮುಂದೂಡುವಂತ ಒಂದು ಡೇ ಅಂತ ಹೇಳ್ಬೋದು. ಆದ್ರೂ ಕೂಡ ಇವತ್ತೇನೋ ಒಂದ್ ಸ್ವಲ್ಪ ಟ್ರಾವೆಲ್ ಮಾಡ್ಬೇಕು, ಹೊರಗಡೆ ಹೋಗಿ ಏನೋ ತಿಂಡಿ ತಿನ್ಬೇಕು ಅಥವಾ ನನ್ನ ಕೈನಲ್ಲಿ ಅಡಿಗೆ ಮಾಡ್ಕೊಂಡು ತಿನ್ಬೇಕು ಅನ್ನೋಂತ ಒಂದು ಮನಸ್ಥಿತಿ ಇರುವಂತ ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಚಂದ್ರಗ್ರಹದ ಧ್ಯಾನ ಮಾಡೋದ್ರಿಂದನೂ ಅಥವಾ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ತುಲಾರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಕೆಲಸದಲ್ಲಿ ಅಡೆತಡೆಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಇವತ್ತು ಏನೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಕೆಲಸಗಳು ಮುಂದಕ್ಕೆ ಹೋಗುವಂತದ್ದು ಅಥವಾ ಅರ್ಧರ್ಧದಲ್ಲೇ ಕಟ್ಟಾಗುವಂತ ಒಂದು ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇವತ್ತೇನಾದ್ರೂ ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ದಿರ ಇವತ್ತಿನ ಕೆಲಸನ ನಾಳೆಗೆ ಮುಂದೂಡ್ಕೊಳ್ಳೋದು ಒಳ್ಳೇದು. ಹಾಗೆ ಇವತ್ತಿನ ದಿವಸ ಯಾರಾದ್ರೂ ಔಟ್ ಆಫ್ ಕಂಟ್ರಿನಲ್ಲಿ ವರ್ಕ್ ಮಾಡ್ಬೇಕು ಅನ್ಕೊಂಡಿರೋರಿಗೆ ಅಥವಾ ಔಟ್ ಆಫ್ ಕಂಟ್ರಿಗೆ ಆಲ್ರೆಡಿ ವರ್ಕ್ ಮಾಡ್ತಿರೋರ್ಗು ಕೂಡ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು ಅಷ್ಟೇ, ಯಾವ್ದನ್ನ ಹೊರದೇಶಕ್ಕೆ ಹೋಗಿ ಓದ್ಕೊಂತಿದ್ದೀರಾ ಅಂತಂದ್ರೆ ಅವ್ರಿಗೂ ಕೂಡ ಒಂದು ಒಳ್ಳೆ ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದಾಗಿರ್ಬೋದು ಅಥವಾ ಶುಕ್ರಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ಏನೇ ಒಂದು ಡಿಸಿಷನ್ ತಗೋತೀರಾ ಅಂದ್ರೂ ಕೂಡ ಆ ಡಿಸಿಷನ್ ಅಲ್ಲಿ ನಿಮ್ಗೆ ಸಕ್ಸಸ್ ಆಗುವಂತ ದಿನ ಅಂತ ಹೇಳ್ಬೋದು. ಇವತ್ತಿನ ದಿವಸ ಪ್ರಮುಖವಾದ ಕೆಲವು ಕೆಲಸಗಳನ್ನ ಮಾಡೋದು ಒಳ್ಳೇದು. ಯಾರ ಹತ್ರ ಆದ್ರೂ ಒಂದೇನಾದ್ರು ಮೀಟಿಂಗ್ ಮಾಡ್ಬೇಕು, ಏನೋ ಒಂದ್ ಮಾತಾಡ್ಬೇಕು, ತುಂಬಾ ಒಂದು ಗುಡ್ ಡಿಸಿಷನ್ ತಗೊಬೇಕು ಅಂದ್ರೂ ಕೂಡ ಅದಕ್ಕೊಂದು ಒಳ್ಳೆ ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತು ನಿಮ್ ವ್ಯಾಪಾರ ಮತ್ತೆ ಅಭಿವೃದ್ಧಿ ಆಗುವಂತ ಒಂದು ಡೇ ಅಂತ ಕೂಡ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು ಅಥವಾ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಧನಸ್ಸು ರಾಶಿಯವರಿಗೆ ಚಂದ್ರನು ನಿಮ್ಮ ಕರ್ಮಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಸ್ವಲ್ಪ ಕೆಲಸದಲ್ಲಿ ಅಭಿವೃದ್ಧಿ ಆಗುವಂತದ್ದು, ಒಳ್ಳೊಳ್ಳೆ ಆಪರ್ಚುನಿಟಿ ಬರುವಂತದ್ದು ಅಥವಾ ಒಳ್ಳೆ ವ್ಯಾಪಾರ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ನಿಮ್ಮ ವರ್ಕ್ ಪ್ಲೇಸ್ ಅಲ್ಲಿ ಏನಾದ್ರು ಹೊಸ ವಸ್ತುಗಳನ್ನ ತಗೊಂಡ್ ಬರ್ಬೇಕು ಅನ್ಕೊಂಡ್ರೆ ಅಥವಾ ಏನಾದ್ರು ಹೊಸದಾಗಿ ಏನಾದ್ರು ಕ್ರಿಯೇಟ್ ಮಾಡ್ಬೇಕು ಅಂದ್ರೂ ಕೂಡ ಅದಕ್ಕೆ ಒಂದು ಗುಡ್ ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಗುರುಗಳ ಧ್ಯಾನ ಮಾಡುವಂತದ್ದಾಗಿರ್ಬೋದು ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರುವಂತದ್ದು ಅಥವಾ ಕಡ್ಲಾಕಾಳಿಂದ ಮಾಡಿರುವಂತ ಕೆಲವು ಖಾದ್ಯಗಳನ್ನ ಸ್ವೀಕರಿಸೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅತ್ಯಂತ ಶುಭವಾದ ದಿನ ಅಂತ ಹೇಳ್ಬೋದು. ಇವತ್ತು ಏನೇ ನೀವು ಡಿಸಿಷನ್ ತಗೊಂಡ್ರು, ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಸಕ್ಸಸ್ ಆಗುತ್ತೆ.
ಸೊ ಹಾಗಾಗಿ ಇವತ್ತಿನ ದಿವಸ ಏನಾದ್ರು ಪ್ರಮುಖವಾದ ನಿರ್ಧಾರಗಳನ್ನ ತಗೋಬಹುದು, ಯಾವ್ದಾದ್ರು ವಸ್ತುಗಳನ್ನ ಮನೆಗೆ ತಗೊಂಡ್ ಬರುವಂತದ್ದಾಗಿರ್ಬೋದು, ಅಥವಾ ಯಾವುದೇ ಒಂದು ನಿರ್ಧಾರ ತಗೊಂಡ್ರು ಕೂಡ ಇವತ್ತು ನಿಮ್ಗೆ ಖಂಡಿತವಾಗ್ಲೂ ಹಿರಿಯರ ಆಶೀರ್ವಾದ ಅಥವಾ ನಿಮ್ಮ ತಂದೆಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಇವತ್ತು ನೀವು ಹಿರಿಯರ ಆಶೀರ್ವಾದ ತಗೊಂಡು ಹೋಗುವಂತದ್ದಾಗಿರ್ಬೋದು, ಅಥವಾ ನಿಮ್ಮ ತಂದೆ ತಾಯಿಯ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕುಂಭರಾಶಿಯವರಿಗೆ ಇವತ್ತಿನ ದಿವಸ ಅಷ್ಟಮದಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಸ್ವಲ್ಪ ಇವತ್ತು ನಿಮ್ಗೆ ಮೂಡ್ ಸ್ವಿಂಗ್ ಆಗುವಂತ ಡೇ ಅಂತ ಹೇಳ್ಬೋದು, ಅಥವಾ ಸ್ವಲ್ಪ ಏನು ಡಿಸಿಷನ್ ಕರೆಕ್ಟ್ ಆಗಿ ತಗೊಳಕ್ ಆಗದೆ ಇರುವಂತದ್ದು, ಅಥವಾ ಚಂಚಲ ಮನಸ್ಸಿರುವಂತ ಒಂದು ಡೇ ಅಂತ ಹೇಳ್ಬೋದು. ಸ್ವಲ್ಪ ಆಲಸ್ಯ ಕೂಡ, ಏನೋ ಬೇಜಾರಿಂದ ಕಾಲ ಕಳೆಯುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನಿಮ್ಗೆ ಅನಿರೀಕ್ಷಿತವಾದ ಕೆಲವು ಘಟನೆಗಳು ನಿಮ್ ಜೀವನದಲ್ಲಿ ನಡೆಯುವಂತ ಒಂದು ಡೇ ಅಂತ ಕೂಡ ಹೇಳ್ಬೋದು. ಮತ್ತೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂತ ಸಾಧ್ಯತೆ ಇರುತ್ತೆ, ಅನಿರೀಕ್ಷಿತವಾದ ಖರ್ಚುಗಳು ಬರುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ಶನೇಶ್ವರನ ಧ್ಯಾನ ಮಾಡೋದ್ರಿಂದ, ಬೀಜ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ಏನು ಒಂದು ಅತ್ಯಂತ ಶುಭವಾದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಏಳನೇ ಮನೆಯಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದಾಗಿರ್ಬೋದು, ಅಥವಾ ನೀವೇನಾದ್ರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ಒಂದು ಒಳ್ಳೆ ಸಕ್ಸಸ್ ನೋಡುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ನಿಮ್ಮ ಕಂಪನಿಗೆ ಸಂಬಂಧಪಟ್ಟಿದ ಯಾವ್ದಾದ್ರು ವಸ್ತುಗಳನ್ನ ತಗೊಂಡ್ಬರುವಂತದ್ದಾಗಿರ್ಬೋದು, ಅಥವಾ ನಿಮ್ಮ ಒಂದು ಏನು ಸಂಗಾತಿ ಜೊತೆ ಎಲ್ಲಾದ್ರೂ ಹೊರಗಡೆ ಹೋಗುವಂತ ಒಂದು ದಿನ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಗುರುಗಳ ಧ್ಯಾನ ಮಾಡೋದಾಗಿರ್ಬೋದು, ಶನೇಶ್ವರನ ಆರಾಧನೆ ಮಾಡೋದ್ರಿಂದನೂ ಕೂಡ, ಅಥವಾ ಶನೇಶ್ವರನ ಬೀಜ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.